Hello guys, welcome to my channel SOWMYAvlogs. Hope ನೀವೆಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So yes, without further let's get into the video.
Please ಮಾತಾಡ್ಬೇಡ. So
ದೇವ್ರ ಗುಡಿ ತೋಪಲ್ಲಿ.
Hello, so ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಬೇಗನೆ ಮುಗಿಸ್ಕೊಂಡು ನಾನು ಸ್ವಲ್ಪ dry fruits ಲಡ್ಡುನ ಮಾಡಿ ಇಟ್ಕೊಬಿಡೋಣ ಅಂತ ಮಾರ್ನಿಂಗೇ ಪ್ರೆಪ್ ಮಾಡಿಕೊಂಡೆ. Because ಇವತ್ತು ಸ್ವಲ್ಪ ನಾಮಕರಣದ ಪ್ರಿಪ್ರೇಷನ್ ಮಾಡ್ಕೋಬೇಕಾಗಿತ್ತು. Because only 1 week ಅಷ್ಟೇ ಬಾಕಿ ಇದೆ. ಸೊ ನಾನು ಸ್ಯಾರಿನೂ ಕೂಡ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಟೈಲರ್ ಶಾಪಿಗೆ ಹೋಗಬೇಕಾಗಿತ್ತು, ಸ್ವಲ್ಪ ಮಟೀರಿಯಲ್ ಪಿಕ್ ಮಾಡ್ಕೋಬೇಕಾಗಿತ್ತು. ಸೊ that's why. So ಇಲ್ಲಿ ನಾವು ಹೇಗೆ ನಮ್ಮ ಮನೆಯಲ್ಲಿ dry fruits ಲಡ್ಡುನ ನಾನು ಮಾಡ್ತೀನಿ ಅಂತ ನಿಮಗೆ ಒಂದು ಗ್ಲಿಮ್ಸಲ್ಲಿ ತೋರಿಸ್ತಾ ಇದ್ದೀನಿ. Because almost ಎಲ್ರಿಗೂ ಗೊತ್ತಿರುತ್ತೆ. ಸೊ ಎಸ್, ಇದು ಈ ವೇಲಿ ನಾವು ಮಾಡ್ಕೊಳ್ಳೋದು. ಸೊ ನೀವು ಕೂಡ ಇದೇ ಥರ ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನೇನು ಮಾಡ್ತೀನಿ ಅಂತಂದರೆ, ಸೊ ನೀವು ನೋಡಿದ್ರಲ್ಲ, ಬಾದಾಮಿ, ಗೋಡಂಬಿ, ಪಿಸ್ತಾ, ಹಾಗೆ ಸೀಡ್ಸು ತೊಗೊಂಡು ಬಂದಿದ್ದೆ, ಸನ್ಫ್ಲವರ್ ಸೀಡ್ಸು, ಆಮೇಲೆ ಪಂಪ್ಕಿನ್ ಸೀಡ್ಸು, ಇದನ್ನೆಲ್ಲನೂ ಕೂಡ ನಾನು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಆ್ಯಂಡ್ ಸ್ಟವ್ವು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡ್ರೆ ಬೆಟರು, ಇಲ್ಲಾಂತಂದರೆ ಸ್ವಲ್ಪ ಕಪ್ ಕಪ್ ಆಗೋಗ್ಬಿಡುತ್ತೆ ನಟ್ಸ್ ಎಲ್ಲ. ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ನಾನು ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದಾದಮೇಲೆ ಗೋಡಂಬಿನ ಫ್ರೈ ಮಾಡ್ಕೊತೀನಿ. ಸೊ ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ನ ಎಲ್ಲ ರೋಸ್ಟ್ ಮಾಡ್ಕೊಂಡಾದಮೇಲೆ ನಾನು ಅದನ್ನು ಒಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ ಆಯಿತಾ. ಸೊ that ಎಲ್ಲದನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು ಅಂತ ಹೇಳಿ. ಆ್ಯಂಡ್ dry fruits laddu ನಿಮಗೆಲ್ಲ ಗೊತ್ತಿರೋ ಹಂಗೇನೆ ತುಂಬಾ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. Because ಎಲ್ಲ ಕೈಂಡ್ ಆಫ್ dry fruits ಇರುತ್ತೆ, ನಟ್ಸ್ ಮತ್ತು ಸೀಡ್ಸ್ ಎಲ್ಲ ಇರುತ್ತಲ್ವ. ಹಾಗಾಗಿ ಎಸ್ಪೆಷಲಿ ಪೋಸ್ಟ್ ಪ್ಯಾಟ್ರಮಲ್ಲಂತೂ ತುಂಬಾ ಒಳ್ಳೆ ರೋಲ್ನ ಪ್ಲೇ ಮಾಡುತ್ತೆ. Because ಅದು ನಮ್ಮ ಮಸಲ್ಸ್ಗೆ, ನಮ್ಮ ಬೋನ್ಸ್ಗೆ ಚೆನ್ನಾಗಿ ಸ್ಟ್ರೆಂತನ್ನು ಪ್ರೊವೈಡ್ ಮಾಡುತ್ತೆ. ಮೇಯ್ನ್ಲಿ ನಮ್ಮ ಸ್ಪೈನಲ್ ಕಾರ್ಡ್ ಬ್ಯಾಕ್ ಪೇನ್ಸ್ ಇರುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆ ರೋಲ್ನ ಪ್ಲೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸನ್ಫ್ಲವರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸ್ನ ನಾನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. So sunflower seeds, as you all know, ಅದು ಇಮ್ಯೂನ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಬೋನ್ ಇಂಪ್ರೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. And very rich in nutrients ಅಂತಲೇ ಹೇಳ್ಬೋದು. ಹಾಗೆ ಪಂಪ್ಕಿನ್ ಸೀಡ್ಸು ನಮಗೆ ರಿಚ್ ಇನ್ ಮೆಗ್ನೀಷಿಯಮ್ ಅಂತ ಹೇಳ್ಬೋದು, which is very essential for bone strengthening ಅಂತ ಹೇಳ್ಬಿಟ್ಟು. Because as you all know, breast feeding ಫೀಮೇಲ್ಸ್ಗೆ calcium ತುಂಬಾ ಕಳ್ಕೊತಾ ಇರ್ತೀವಲ್ವ, that's why these will ಏನೋ ಇಂಪ್ರೂವ್ ಅವರ್ ಇಮ್ಯೂನ್ ಹೆಲ್ತ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ನೀವು ನೋಡ್ತಾ ಇರ್ಬೋದು, ಉತ್ತುತ್ತೆನೂ ಕೂಡ ತೊಗೊಂಡಿದ್ದೀನಿ ಸ್ವಲ್ಪ, ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಎಲ್ಲದನ್ನು ಕೂಡ ಒಂದು ಕಂಟೈನರ್ಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಸೊ that ಇಲ್ಲಿ ಖರ್ಜೂರ ಸ್ವಲ್ಪ ಹೆಚ್ಕೊಂಡ್ಬಿಟ್ಟು ಸ್ವಲ್ಪ ಜಾರ್ಗೆ ಹಾಕ್ಕೊಂಡು ಆಮೇಲೆ ನಾವು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಸೊ that ಈಸಿಯಾಗಿ ಅಂಟಿಟ್ಕೋಬೇಕು ಅಂತ. ಆ್ಯಂಡ್ ಆಲ್ಸೋ ಸ್ವಲ್ಪ ಕೊಬ್ಬರಿ ತುರಿನ ಕೂಡ ನಾನು ತೊಗೊಂಡಿದ್ದೆ, ಇದು ಟೇಸ್ಟ್ನು ಕೂಡ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ ಅಂತ. ಆ್ಯಂಡ್ ಏಲಕ್ಕಿ ಪೌಡರ್ನು ಕೂಡ ಮಿಕ್ಸ್ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಫ್ಲೇವರ್ನ ಕೊಡುತ್ತೆ ಏಲಕ್ಕಿ ಹಾಕೋದ್ರಿಂದ. ಸೊ ನಂದು ಈ ಮಿಕ್ಸ್ಚರ್ ರೆಡಿ ಆಯಿತು. ಹಾಗೆಯೇ ಖರ್ಜೂರದ್ದು ಅಂಟಿದೆಯಲ್ಲ ಅದು ಕೂಡ ರೆಡಿ ಆಯಿತು. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ ಎರಡನ್ನೂ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಅದನ್ನು ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಇಲ್ಲ ಅಂತಂದರೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಕ್ವಿಕ್ಕಾಗಿ ಆಂಟಿ ಹೆಲ್ಪ್ ತೊಗೊಂಡು ಉಂಡೆನ ಕಟ್ಟಿ ಮುಗಿಸಿದ್ವಿ. ಇದಾದಮೇಲೆ ನಾವು ಟೈಲರ್ ಶಾಪ್.
ಗೈಸ್, ನಾವಿವಾಗ ಬ್ಲೌಸ್ ಕೊಡೋದಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಸ್ಯಾರಿ ತಗೊಂಡಿದ್ದೆ. ಅವಿ ಪ್ಲೀಸ್ ಅವಿ ಮಾತಾಡ್ಬೇಡ. ಸೊ ಬ್ಲೌಸ್ ಕೊಡೋದಿಕ್ಕೆ ಅಂತ ನಾನು ನನ್ನ ವಾಯ್ಸ್ ಕೊಡ್ತಾ ಇರೋದು, ಸುಮ್ಮನೆ ಇರು.
ಆಮೇಲೆ ಡಬ್ ಮಾಡ್ಕೋ. ಅದೇ ಕಡೆ ನಿನ್ ವಾಯ್ಸ್ ಆಮೇಲೆ ಡಬ್ ಮಾಡಿ ಲಿಪ್ ರೀಡ್ ಮಾಡ್ಕೊ.
ಸೊ ಬ್ಲೌಸ್ ಕೊಡೋದಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಈ ಸ್ಯಾರಿ ನಾನು ಆಲ್ರೆಡಿ ತಗೊಂಡಿದ್ದೆ. ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಹೊಲ್ಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಕಾಂಟ್ರಾಸ್ಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಪರ್ಪಲ್ಗೆ. ಸೊ ನೋಡೋಣ ಶಾಪಲ್ಲಿ ನಾನು ಅನ್ಕೊಂಡಿರೋ ಥರ ಕಲರು ಸಿಗುತ್ತಾ ಅಂತ ಹೇಳ್ಬಿಟ್ಟು. ಎಸ್, ಬನ್ನಿ.
ಸೊ ನಂದು ಪ್ಲ್ಯಾನ್ ಇದ್ದಿದ್ದು ಆ್ಯಕ್ಚುಲಿ ನನ್ನ ಹತ್ರ ಪರ್ಪಲ್ ಸ್ಯಾರಿ ಇತ್ತು ಆಯಿತಾ, ಅದಕ್ಕೆ ವೈಟ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು.
ಬಂದಿದ್ದಲ್ಲ.
ಸೊ ಹಾಗಾಗಿ ನಾನು ಬ್ಲೌಸು ವೈಟ್ ಮಟೀರಿಯಲ್ನ ನೋಡ್ತಾ ಇದ್ದೆ. ಸೊ ಸದ್ಯ ನನಗೆ ಸಿಕ್ಬಿಡ್ತದು. ಇದಾದಮೇಲೆ ಅದಕ್ಕೆ ಪರ್ಪಲ್ ಕಲರು ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಟೈಲರ್ ಹೋಗಿದ್ದೆ. ಬಟ್ ಅವರು ಹೇಳ್ತಾಯಿದ್ರು ಲೈಕ್ 5 ಡೇಸ್ 6 ಡೇಸ್ ಒಳಗಡೆ ಕೊಡೋದಕ್ಕಾಗೋದಿಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ನಾನಂತೂ ಹೇಗಾದರೂ ಮಾಡಿ ಪ್ಲೀಸ್ ಕೊಡಿ ಅಂತ ಕೇಳಿಕೊಂಡೆ. ಸರಿ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಹೇಗೋ ಕೊಟ್ಟು ಬಂದೆ ಆ್ಯಂಡ್ ಎಕ್ಸೆಪ್ಟ್ ಮಾಡಿಕೊಂಡ್ರು, ಕೊಡ್ತೀವಿ ಬೇಗನೆ 5 ಡೇಸ್ ಒಳಗೆ ಅಂತ ಹೇಳಿ. ಸೊ ಇದಾದಮೇಲೆ ಅಲ್ಲೇ ಟೈಲರ್ ಶಾಪ್ ಹತ್ರನೇ ಒಂದು ಬೇಕ್ರಿ ಇತ್ತು, ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಆ್ಯಂಡ್ ಫ್ರೆಶ್ಶಾಗಿ ಬೇಕ್ ಮಾಡ್ತಾಯಿದ್ರು ದಿಲ್ ಪಸಂದೆಲ್ಲ. ಸೊ ಅವಿ ಕಾರಲ್ಲಿ ಇದ್ರಲ್ಲ, ಹೋಗಿ ತಕ್ಷಣವೇ ತೊಗೊಂಡು ಬಂದರು, ತುಂಬಾ ಚೆನ್ನಾಗಿತ್ತು. ಹಾಗೆ ಸಂಜೆ ಅಪ್ಪ ಸ್ವಲ್ಪ ನೇರಳೆ ಹಣ್ಣು ತೊಗೊಂಡು ಬಂದಿದ್ದರು. ಆ್ಯಂಡ್ ಅವರು ಹೇಳ್ತಾಯಿದ್ರು ಎಷ್ಟೊಂದು ಕಾಸ್ಟ್ಲಿ ಆಗಿಬಿಡುತ್ತೆ ನೇರಳೆ ಹಣ್ಣು, ಅರೌಂಡ್ 200 ರುಪೀಸ್ ಪರ್ kg ಅಂತಲೂ ಹೇಳ್ತಾಯಿದ್ರು. ಅವ್ರ ಕಾಲದಲ್ಲಿ like when he was kid ಅಲ್ವಾ, ಆ ಟೈಮಲ್ಲೆಲ್ಲ ತುಂಬಾ ಕಡಿಮೆಗೆ, ಯಾರೂ ಹೇಳೋರೇ ಕೇಳೋರೇ ಇರಲಿಲ್ವಂತೆ. ಸೊ ಅಷ್ಟೊಂದು ಟ್ರೀಸ್ ಎಲ್ಲ ಇತ್ತಲ್ಲ, ರೋಡ್ ಸೈಡೆಲ್ಲ ಹಾಕ್ತಾಯಿದ್ರಂತೆ ಆ ಟ್ರೀಸು, ಅಲ್ಲೆಲ್ಲ ಹಾಗಾಗೆ ಉದುರೋಗ್ತಾ ಇತ್ತು. ಇವಾಗಂತೂ ತುಂಬಾ ಬೇಡಿಕೆಯಲ್ಲಿದೆ ಇದು ನೇರಳೆ ಹಣ್ಣು ಅಂತಲೇ ಹೇಳ್ತಾಯಿದ್ರು.
ಸೊ ಎಸ್, ಆ್ಯಕ್ಚುಲಿ ಶುಗರ್ ಪೇಷಂಟ್ಸ್ಗೆಲ್ಲ ಈ ನೇರಳೆ ಹಣ್ಣು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಹಾಗಾಗಿ. ಆ್ಯಂಡ್ ಆಲ್ಸೋ ಇವಾಗ ತುಂಬ ರೇರ್ ಆಗಿಬಿಟ್ಟಿದೆ ನೇರಳೆ ಗಿಡಗಳನ್ನ ಬೆಳೆಸೋದೆಲ್ಲ ಅಂತ ಅನಿಸುತ್ತೆ ನನಗೇನು. Because ನಾನಿರೋ ರೀಜನಲ್ಲೆಲ್ಲ ಅಷ್ಟೊಂದು ನೇರಳೆ ಹಣ್ಣು ಅಥವಾ ನೇರಳೆ ಮರ ಏನೂ ಇಲ್ಲ. ಸೊ ಹಾಗಾಗಿ ನಾನು ಹಂಗೆ ಅಂದ್ಕೊತೀನಿ. ಹಾಗೆಯೇ ಈ ರೇಟ್ ಏನಾಗಿದೆ, ಇದು ಸೀಸನಲ್ ಫ್ರೂಟ್ ಬೇರೆ ಆಗಿದೆ. So it's equal to apples ಅಂತಲೇ ಹೇಳ್ಬೋದು. ಅಷ್ಟು ರೇಟು ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರು ಅವ್ರ ಸ್ಟೋರಿನ ಹೇಳ್ತಾಯಿದ್ರು, ಅವ್ರು ಚಿಕ್ಕ ವಯಸ್ಸಲ್ಲಿ ಹೇಗೆ ಹೋಗ್ತಾಯಿದ್ರು, ಹಣ್ಣೆಲ್ಲ ಹೇಗೆ ಕಿತ್ಕೊಂಡು ತಿಂತಾಯಿದ್ರು ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಎಸ್, ಇದಾಗಿತ್ತು ನನ್ನ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ, please like, share, comment and subscribe to my channel. Thank you so much for watching.